Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಮುಕ್ತಾಯ ಆಗುತ್ತೆ, ಹಾಗೆಯೇ ಈ ಮಾಸದಲ್ಲಿ ಯಾವೆಲ್ಲ ಹಬ್ಬಗಳು ಮತ್ತು Vratagalu ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜ್ಯೇಷ್ಠ ಮಾಸದ ನಂತರ ಬರುವ ವರ್ಷದ ನಾಲ್ಕನೇ ತಿಂಗಳನ್ನ ಆಷಾಢ ಮಾಸ ಅಂತ ಕರೀತಾರೆ. ಆಷಾಢ ಮಾಸದಲ್ಲಿ ಚಾತುರ್ಮಾಸ ವ್ರತ ಕೂಡ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾರಂತೆ. ಆದ್ರಿಂದ ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನ ಮಾಡೋ ಹಾಗಿಲ್ಲ. ಅಂದ್ರೆ ಶುಭ ಕಾರ್ಯ ಅಂದ್ರೆ ವಿವಾಹ ಆಗಿರ್ಬೋದು, ನಾಮಕರಣ, ಗೃಹ ಪ್ರವೇಶ, ಈ ರೀತಿಯಾದಂತಹ ಕಾರ್ಯಗಳನ್ನ ಮಾಡೋದಕ್ಕೆ ನಿಷಿದ್ಧ ಅಂತ ಹೇಳ್ಬೋದು. ಆದ್ರೆ ಈ ಮಾಸದಲ್ಲಿ ವ್ರತ, ಉಪವಾಸ, ತೀರ್ಥಯಾತ್ರೆ, ಧಾರ್ಮಿಕ ಆಚರಣೆಗಳು, ಜಪ, ಧ್ಯಾನ, ದಾನ ಇವೆಲ್ಲವನ್ನ ಮಾಡೋದ್ರ ಮೂಲಕ ನಾವು ವಿಶೇಷ ಫಲವನ್ನ ಪಡ್ಕೋಬಹುದು. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಮಾಸ ಜೂನ್ ಇಪ್ಪತ್ತಾರರಂದು ಅಂದ್ರೆ ಗುರುವಾರದಿಂದ ಪ್ರಾರಂಭ ಆಗಿ ಜುಲೈ ಇಪ್ಪತ್ನಾಲ್ಕು ಗುರುವಾರದಂದು ಕೊನೆಗೊಳ್ಳುತ್ತದೆ. ಇನ್ನು ಈ ಆಷಾಢ ಮಾಸದಲ್ಲಿ ಬರುವಂತಹ ಪ್ರಮುಖವಾಗಿರುವಂತಹ ಹಬ್ಬಗಳು ಮತ್ತೆ ವ್ರತಗಳ ಬಗ್ಗೆ ನೋಡೋದಾದ್ರೆ, ಮೊದಲನೇದಾಗಿ ಮಹಾಲಕ್ಷ್ಮಿ ಪೂಜೆ. ಪ್ರತಿ ಶುಕ್ರವಾರ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಹಾಗೆಯೇ ಕೆಲವೊಂದ್ ಕಡೆ ಅಮ್ಮನವರಿಗೆ ಬೆಲ್ಲದ ದೀಪಾರಾಧನೆ, ನಿಂಬೆಹಣ್ಣಿನ ದೀಪಾರಾಧನೆ ಕೂಡ ಮಾಡ್ತಾರೆ. ಈ ಮಾಸದಲ್ಲಿ ಜುಲೈ ಆರನೇ ತಾರೀಕು ದೇವಶಯನಿ ಏಕಾದಶಿ, ಜುಲೈ ಏಳನೇ ತಾರೀಕು ಚಾತುರ್ಮಾಸ ವ್ರತ, ಗೋಪದ್ಮ ವ್ರತ ಆರಂಭ ಆಗುತ್ತೆ. ಇನ್ನು ಜುಲೈ ಹತ್ತನೇ ತಾರೀಕು gurupoornima ಇದೆ. ಸಕಲ ವೇದಗಳ ಸಂಕಲನಕಾರ ಮತ್ತು ಮಹಾಭಾರತವನ್ನ ರಚಿಸಿದ ವ್ಯಾಸರಾಯರ ಜನ್ಮದಿನವನ್ನ gurupoornima ಹೆಸರಲ್ಲಿ ಆಚರಿಸ್ತೀವಿ. ಜುಲೈ ಹದಿನಾಲ್ಕಕ್ಕೆ ಸಂಕಷ್ಟಹರ ಚತುರ್ಥಿ ವ್ರತ ಇರುತ್ತೆ. ಈ ಆಷಾಢ ಮಾಸದಲ್ಲಿ ಜುಲೈ ಹದಿನಾರು ದಕ್ಷಿಣಾಯಣ ಪುಣ್ಯಕಾಲ, ಅಂದ್ರೆ ಈ ದಿನ ಪುಣ್ಯ ಸ್ನಾನ ಮಾಡಿ ಹಸುನಿಗಿರುವಂತಹ ವಂಶದ ಹಿರಿಯರಿಗೆ ತರ್ಪಣ ನೀಡುವಂತಹ ಸಂಪ್ರದಾಯವನ್ನು ಕೂಡ ಆಚರಣೆ ಮಾಡ್ತಾರೆ. ಈ ಮಾಸದಲ್ಲಿ ಬರುವಂತಹ ಇನ್ನೊಂದು ವಿಶೇಷವಾದಂತಹ ದಿನ ಅಂದ್ರೆ ಜುಲೈ ಹದಿನೇಳು ಚಾಮುಂಡೇಶ್ವರಿ ಜಯಂತಿ, ಚಾಮುಂಡೇಶ್ವರಿ ಜನ್ಮದಿನ ಅಥವಾ chamundashwarivardanti ಉತ್ಸವ. ಈ chamundashwarivardanti ಉತ್ಸವನ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ತುಂಬಾನೇ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇನ್ನು ಈ ಮಾಸದಲ್ಲಿ ಬರುವಂತಹ ಇನ್ನೊಂದು ಪ್ರಮುಖವಾದಂತಹ ವ್ರತ ಅಂದ್ರೆ ಜುಲೈ ಇಪ್ಪತ್ನಾಲ್ಕಕ್ಕೆ jyotirbheemeshwaravrata ಇದೆ. ಈ ವ್ರತ ಸ್ತ್ರೀಯರಿಗೆ ತುಂಬಾನೇ ವಿಶೇಷವಾಗಿರೋದು ಅಂತಾನೆ ಹೇಳ್ಬೋದು. ಪತಿಯ ಆರೋಗ್ಯ ಮತ್ತೆ ದೀರ್ಘಾಯಸ್ಸಿಗಾಗಿ ಶಿವ ಪಾರ್ವತಿಯನ್ನ ಪೂಜೆ ಮಾಡ್ತಾರೆ. ಇದನ್ನ ನಾವು ಪತಿ ಸಂಜೀವಿನಿ ವ್ರತ ಅಂತಾನೂ ಕರೀತಾರೆ. ಹಾಗೆಯೇ ಈ ಆಷಾಢ ಮಾಸದಲ್ಲಿ ಜಗತ್ಪ್ರಸಿದ್ಧ ಪುರಿ ಜಗನ್ನಾಥ ರಥೋತ್ಸವನೂ ಕೂಡ ನಡೆಯುತ್ತೆ ಅಂತ ಹೇಳ್ತಾ, ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ಆಷಾಢ ಮಾಸದ ಒಂದಿಷ್ಟು ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯಾದಂತಹ ಮಾಹಿತಿಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.